RV ಕಾಲೇಜ್ನ ಕನ್ನಡ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ 31 ಜಿಲ್ಲೆಗಳಿಂದ ಕನ್ನಡಕ್ಕಾಗಿ ಸೇವೆ ಸಲ್ಲಿಸಿದವರ ಪರಿಚಯದ ಮೊದಲ ದಿನವಿಂದು. ಕರ್ನಾಟಕದ ಕಿರೀಟವೆಂದೇ ಪ್ರಸಿದ್ಧವಾಗಿರುವ ಬೀದರ್ ಜಿಲ್ಲೆಯು ತನ್ನ ಗಡಿಭಾಗವನ್ನು ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಗುಲ್ಬರ್ಗಾ ಜಿಲ್ಲೆಯೊಂದಿಗೆ ಹಂಚಿಕೊಂಡಿದೆ. ಬೀದರ್ ಎಂಬ ಹೆಸರು ಬಿದಿರು ಎಂಬ ಪದದಿಂದ ಹುಟ್ಟಿಕೊಂಡಿದ್ದು, ಈ ಸ್ಥಳವು ಹಿಂದೆ ಬಿದಿರು ಸಮೂಹಗಳಿಗೆ ಹೆಸರುವಾಸಿಯಾಗಿತ್ತು ಎಂದು ತಿಳಿದುಬಂದಿದೆ. ಬೀದರ್ ನಗರವು ತನ್ನ ಬಿದ್ರಿ ಕರಕುಶಲ ಕಲೆಗಳಿಗೆ ಮತ್ತು ಅದರ ಶ್ರೀಮಂತ ಇತಿಹಾಸಕ್ಕಾಗಿ ಹೆಸರುವಾಸಿಯಾಗಿದೆ. ಬೀದರ್ ಅನ್ನು ಹಲವಾರು ರಾಜಮನೆತನಗಳು ಆಳಿವೆ. ಅವುಗಳಲ್ಲಿ ಮೌರ್ಯರು, ಚಾಲುಕ್ಯರು, ರಾಷ್ಟ್ರಕೂಟರು, ಬಹುಮನಿಯರು ಮತ್ತು ಹೈದರಾಬಾದಿನ ನಿಜಾಮರು ಪ್ರಮುಖರು. ಪೂಜ್ಯ ಚನ್ನಬಸವ ಪಟ್ಟದೇವರು 1931ರಲ್ಲಿ ಬೀದರ್ ಜಿಲ್ಲೆಯ ಮೊರಗಿ ಗ್ರಾಮದಲ್ಲಿ ಮೊದಲ ಕನ್ನಡ ಶಾಲೆಯನ್ನು ಪ್ರಾರಂಭಿಸಿದರು. ಹೈದರಾಬಾದ್ ನಿಜಾಮನ ಆಳ್ವಿಕೆಯಲ್ಲಿ ಕನ್ನಡ ಶಾಲೆಗಳನ್ನು ಆರಂಭಿಸುವುದು ಅಪಾಯಕಾರಿಯಾಗಿತ್ತು. ಆದರೂ ಸ್ವಾಮೀಜಿ ಧೈರ್ಯದಿಂದ ಮುಂದೆ ಬಂದು ಬೆದರಿಕೆಯನ್ನು ಎದುರಿಸಿದರು. ನಿಜಾಮನ ಧಮಕಿಯ ಕಾರಣದಿಂದ ಅವರು ಮೊರಗಿ ಶಾಲೆಯ ಮುಂದೆ ಉರ್ದು ಫಲಕವನ್ನು ಇಟ್ಟರು. ಇದು ಕನ್ನಡ ಶಾಲೆಗಳನ್ನು ನೆಲೆಗೊಳಿಸಲು ಮಾಡಿದ ತಂತ್ರ ಮಾತ್ರ. 1930ರಲ್ಲಿ ಸ್ವಾಮೀಜಿ ಬಿತ್ತಿದ ಕನ್ನಡ ಶಿಕ್ಷಣದ ಬೀಜವು ಶಾಂತಿವರ್ಧಕ ವಿದ್ಯಾಸಂಸ್ಥೆ ಎಂಬ ಬೃಹತ್ ಶಿಕ್ಷಣ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಈ ಸಂಸ್ಥೆ ಇಂದು ಬೀದರ್ ಮತ್ತು ಬಾಲ್ಕಿಯಲ್ಲಿ ವಿವಿಧ ಶಾಲೆಗಳನ್ನು, PUC, degree, ಮಹಿಳಾ ಕಾಲೇಜು ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳುತ್ತಾ ಬಂದಿದೆ. ಇನ್ನು 31 ದಿನ ಪ್ರತಿದಿನವೂ ಒಬ್ಬೊಬ್ಬ ವ್ಯಕ್ತಿಯೊಂದಿಗೆ ನಿಮ್ಮ ಮುಂದೆ. ಕಾತರದಿಂದ ಕಾಯ್ದು ಜ್ಞಾನಕಣಜವನ್ನು ಭರ್ತಿ ಮಾಡೋಣ. ಧನ್ಯವಾದಗಳು.